ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಜ್ಯೋತಿಕಾ ಗ್ರ್ಯಾನಿಗೆ ಹೇಳ್ತಾ ಇರ್ತಾಳೆ, ನನಗೆ ಕನಸು ಬಿದ್ದಿತ್ತಲ್ಲ, ಅದ್ರ ಜೊತೆಗೆ ನಿಮ್ಮನ್ನು ಸಹ ಮನೆಯಿಂದ ತಾತ ಆಚೆ ಹಾಕ್ತಿರೋ ರೀತಿ ಕನಸು ಬಿದ್ದಿತ್ತು ಗ್ರ್ಯಾನಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾಕಾಗಿ ಪಾರಿಜಾತ ಗೋಲ್ಡಿನೇ ನೋಡ್ತಾ ಇರ್ತಾಳೆ. ಆವಾಗ ಯಾಕೆ ಶಾಕಾಗಿ ನೋಡ್ತಾ ಇದ್ದೀರಾ ಅನ್ಬೇಕಾದ್ರೆ ಏನಿಲ್ಲ ಅಂತ ಹಾಗೆ ಸುಮ್ಮನಾಗಬೇಕಾದ್ರೆ ನನಗೆಲ್ಲ ಸತ್ಯ ಗೊತ್ತಾಯಿತು ಗ್ರ್ಯಾನಿ ಅನ್ಬೇಕಾದ್ರೆ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಸತ್ಯ ಹೇಳು ಗೋಲ್ಡಿ ಅಂತ ಅನ್ಬೇಕಾದ್ರೆ ನಾನು ಈ ಮನೆ ಮಗಳಲ್ಲ ಅನ್ನೋ ಸತ್ಯ ನನಗೆಲ್ಲ ಗೊತ್ತಾಯಿತು ಅಂತ ಅಂದಾಗ ಈ ಕಡೆ ಪಾರಿಜಾತನಿಗೆ ತುಂಬ ಬೆವರಿಳಿದಿರುತ್ತೆ. ಏನು ಹೇಳ್ತಿದ್ಯಾ ಅಂದಾಗ, ಹೌದು ಗ್ರ್ಯಾನಿ, ನೀನು ಈ ಥರ ಹುಟ್ಟಿದಾಗ ಮಗುನ ಅದ್ಲು ಬದಲು ಮಾಡಿದ ವಿಷಯ ನನಗೆ ಚೆನ್ನಾಗಿ ಗೊತ್ತಾಗಿದೆ ಆಯಿತಾ. ನೀನು ಮಾಡಿದ ಒಂದೇ ಒಂದು ತಪ್ಪಿನಿಂದ ಪ್ರತಿದಿನ ನಾನು ಇಲ್ಲಿ ನಿದ್ದೆ ಇಲ್ಲ ಊಟ ಇಲ್ಲ ಇಲ್ದಲೇ ಸಾಯ್ತಾ ಇದ್ದೀನಿ ಕ್ಷಣ ಕ್ಷಣಕ್ಕೂ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇದೆಲ್ಲ ಕನಸಿರ್ಬೋದು ಗೋಲ್ಡಿನ್ ಬೇಕಾದರೆ, ಇದು ಕನಸಲ್ಲ ಆಯ್ತಾ ಗ್ರಾನಿ, ಇದು ನಿಜ ಅಂತ ಕಿರ್ತಾ ಇರಬೇಕಾದ್ರೆ ಏನು ಹೇಳ್ತಿದ್ಯಾ ಅಂದಾಗ, ನನಗೆ ಅಪ್ಪ ಸಿಕ್ಕಿದ್ರು ಎಲ್ಲ ಸತ್ಯನ ಹೇಳಿದ್ರು ಅಂದಾಗ, ಯಾವಪ್ಪ ಅಂದಾಗ ಈ ಕಡೆ ಪಾಲಾಕ್ಷನ ಹೆಸರನ್ನ ಹೇಳ್ತಾ ಇರ್ತಾಳೆ. ನೋಡು, ಸುಮಿತ್ರ ಮತ್ತು ದಶರಥ ಮಗಳು ನೀನಲ್ಲ, ನಿಜವಾದ ಸತ್ಯ ಬೇರೆ ಥರ ಇದೆ, ಈ ಥರ ನಮ್ಮಮ್ಮ ಈ ಥರ ಮಾಡಿದ್ಲು, ಅದ್ಲು ಬದಲು ಮಾಡಿದ್ಲು ಅನ್ನೋ ಎಲ್ಲ ವಿಷಯನೂ ಸಹ ನನಗೆ ಅಪ್ಪ ಹೇಳಿದ್ದಾರೆ, ಹಾಗೆ ನಮ್ಮಮ್ಮ ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ, ನೀವೇ ಆ ಮಗುನ ಬೇರೆಯವ್ರ ಕೈಲಿ ಕೊಟ್ಟರೆ, ಆದರೆ ಅವರು ಸಾಯಿಸ್ದಲೇ ಮನಸ್ಸು ಬರ್ದಲೇ ಅದನ್ನು ಸಾಕಿದರೆ ಈಗ ಅದು ಜೀವಂತವಾಗಿ ಬದುಕಿದೆ ಅನ್ಬೇಕಾದ್ರೆ ಈ ಕಡೆ ಪಾರಿಜಾತನಿಗೆ ಶಾಕ್ ಆಗಿಬಿಟ್ಟು, ಏನು ಆ ಮಗು ಇನ್ನೂ ಬದುಕಿದೆಯಾ ಅಂದಾಗ, ಹೌದು ಗ್ರಾನಿ, ಆ ಹುಡುಗಿ ಇನ್ನೂ ಬದುಕಿದ್ದಾಳೆ, ಆದರೆ ಏನು ಮಾಡೋದು, ಅದೇ ನಮಗೀಗ ಬಂದಿರೋ ದೊಡ್ಡ ಪ್ರಾಬ್ಲಮ್ ಅನ್ಬೇಕಾದ್ರೆ, ಛೇ ಗಟ್ಟಿ ಜೀವ ಆಯಿತಾ, ಇನ್ನೂ ಬದುಕಿದೆಯಾ, ನಾನು ಅದನ್ನು ಕೊಲ್ಲಲೇಬೇಕು ಅಂತ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ, ಆದರೂ ಸಹ ಗಟ್ಟಿ ಪಿಂಡ ಬದುಕಿದೆ ಅಂತ ಸಿಟ್ಟು ಮಾಡಿಕೊಂಡು ಬೈತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗೋಲ್ಡಿ ಹತ್ರ ಹೋಗ್ಬಿಟ್ಟು ಕೆನ್ನೆನೇ ಇಟ್ಕೊಂಡು, ನೋಡು ಗೋಲ್ಡಿ ಆಯಿತಾ, ಪಾಲಾಕ್ಷ ನನ್ನ ಸ್ವಂತ ಮಗ, ಹಾಗೆ ಈ ಮನೇಲಿ ಅವನಿಗೆ ಒಂದು ಚೂರು ಮಾನ ಮರ್ಯಾದೆ ಏನೂ ಸಹ ಕೊಡಲೇ ಇಲ್ಲ, ಒಂದು ಕವಡೆ ಸಾಸಿವೆಯಷ್ಟು ಸಹ ಅಮೌಂಟ್ ಏನೂ ಕೊಡಲೇ ಇಲ್ಲ, ನನ್ನ ಮಗ ಬೀದಿ ಪಾಲಾದ, ಇಷ್ಟು ಐಷಾರಾಮಿ ಜೀವನ ಇದ್ದರೂ ಸಹ ನನ್ನ ಮಗ ಮಾತ್ರ ಎಲ್ಲೋ ಹಾಯ್ಕೊಂಡು ತಿಂತಾ ಇದ್ದಾನೆ ಆಯಿತಾ, ಇದಕ್ಕೆಲ್ಲ ಕಾರಣ ನಿಮ್ಮ ತಾತ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಅದರಲ್ಲಿ ಏನು ಗೊತ್ತಾ, ಅವತ್ತೊಂದಿನ ನಾನು ಕೇಳಿದೆ, ಈ ಮನೆಗೆ ಮೊಮ್ಮಗು ಬರ್ತಾ ಇದೆ ಅನ್ಬೇಕಾದ್ರೆ ನಿಮ್ಮ ಮಗು ಬರೋದು ಬೇಡ, ನನಗೇನಿದ್ರು ನನ್ನ ಮಗನ ಮಗು ಬರಬೇಕು ಅಂತ ಹೇಳಿದರು. ಅವತ್ತೇ ನಾನು ಡಿಸೈಡ್ ಮಾಡಿಕೊಂಡೆ, ಏನಾದರೂ ಮಾಡಿ ನಾನು ಮಾಡಲೇಬೇಕು ಅಂತ ಈ ಥರ ಮಗುನ ಅದ್ಲು ಬದಲು ಮಾಡಿದೆ. ನಾನು ಅವತ್ತೇ ಡಿಸೈಡ್ ಮಾಡ್ಕೊಂಡಿದ್ದೆ, ಈ ಮನೆಗೆ ನಾನು ರಾಣಿಯಾಗಿ ಬರಲೇಬೇಕು ಅಂತ ಮಾಡಿಕೊಂಡು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಈ ಮನೆಗೆ ನಾನು ಸೇರಿಕೊಂಡೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಮಾತೆಲ್ಲ ಕೇಳಿಕೊಂಡು ಈ ಕಡೆ ಗೋಲ್ಡಿನೂ ಸಹ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಪಾರಿಜಾತ ಬಂದು ಕಣ್ಣು ಒರೆಸ್ಬಿಟ್ಟು ಅವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ನೋಡು, ಬೇಜಾರು ಮಾಡ್ಕೋಬೇಡ ಆಯಿತಾ, ಇಷ್ಟೆಲ್ಲ ಮಾಡಿರೋಳಿಗೆ ಇದನ್ನು ಮಾಡೋದೊಂದು ದೊಡ್ಡ ವಿಷಯ ಅಲ್ಲ, ನಿನಗೇನೇ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋಕ್ಕೆ ನಾನಿದ್ದೀನಿ, ನನ್ನ ಮೊಮ್ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಾನು ಖಂಡಿತ ನೋಡ್ಕೋತೀನಿ, ನೀನು ನೆಮ್ಮದಿಯಿಂದ ಮೊದಲೇಗಿದ್ಯೋ ಅದೇ ರೀತಿ ಇರು ಮಗಳೇ ಅಂತ ಕಣ್ಣೀರು ಒರೆಸ್ಕೊಂಡು ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ.
ಮತ್ತೆ ಕಣ್ಣೀರು ಹಾಕ್ಕೊಂಡು ಈ ಕಡೆ ಜ್ಯೋತಿಕಾ ಕೇಳ್ತಾ ಇರ್ತಾಳೆ, ಅಲ್ಲ ಗ್ರಾನಿ ಏನು ಗೊತ್ತಾ, ಹುಡುಗಿ ಹೇಗಿದ್ರು ಬದುಕಿದಾಳಲ್ವ, ಅವಳೇನಾದರೂ ಒಂದಿನ ಈ ಮನೆಗೆ ಬಂದರೆ ಏನು ಮಾಡೋದು ಅಂತ ಅಂದಾಗ ಆ ಮಾತನ್ನ ಕೇಳಿ ಪಾರಿಜಾತನಿಗೆ ಮತ್ತಷ್ಟು ಶಾಕ್ ಆಗ್ತಾ ಇರುತ್ತೆ. ಏನು ಗೊತ್ತಾ ಗ್ರಾನಿ, ಅಕಸ್ಮಾತ್ ಈ ಮನೆಗೆ ಬಂದು ನನ್ನ ರಾಣಿ ಪಟ್ಟನ ಕಿತ್ಕೊಂಡ್ರೆ ನಾನು ಏನು ಮಾಡಲಿ? ಅವತ್ತು ನಾನು ಮಿಸ್ ಬ್ಯಾಂಗ್ಳೂರ್ ಆಗಿರೋ ಕಿರೀಟನ ತಲೆ ಮೇಲೆ ಹೊತ್ಕೊಂಡು ಮೆರಿತಿದ್ದೆ, ಈ ಶಾರದಾ ಬಂದು ಅದನ್ನು ಎಲ್ಲ ಕಿತ್ಕೊಂಡ್ಲು. ಹಾಗೆ ಇನ್ಯಾರೋ ಬಂದು ಈ ರಾಣಿ ಪಟ್ಟನ ಕಿತ್ಕೊಂಡ್ರೆ ನಾನು ಏನು ಮಾಡಲಿ, ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಬಂದು ಹೇಳ್ತಾ ಇರ್ತಾಳೆ, ನೋಡು ನೀನು ತಲೆ ಕೆಡಿಸ್ಕೊಬೇಡ ಆಯಿತಾ, ನಿನ್ನ ಕಿರೀಟ ಯಾವತ್ತಿದ್ರೂ ನಿನಗೆ ಸಿಗುತ್ತೆ, ಆದಷ್ಟು ಬೇಗ ಆ ಹುಡುಗಿನ ಶಿವನ ಪಾದಕ್ಕೆ ಸೇರೋ ಮಾಡೋ ಜವಾಬ್ದಾರಿ ನಂದಾಗಿರುತ್ತೆ ಆಯಿತಾ, ಈ ಪಾರಿಜಾತ ಏನು ಅಂತ ಅವಳಿಗೆ ತೋರಿಸ್ತೀನಿ, ನೀನು ಮೊದಲು ಹೇಗಿದ್ಯೋ ಅದೇ ರೀತಿ ಇರು ಗೋಲ್ಡಿ ಅಂತ ಹೇಳ್ತಾ ಇರಬೇಕಾದ್ರೆ, ಮೊದಲು ಆ ಥರ ಮಾಡು ಗ್ರ್ಯಾನಿ, ಇಲ್ಲಾಂದರೆ ನನಗೆ ತುಂಬ ಭಯ ಆಗುತ್ತೆ ಅನ್ಬೇಕಾದ್ರೆ, ನೀನು ಚಿಂತೆ ಮಾಡಬೇಡ ನಾನಿದ್ದೀನಿ, ಹಾಗೆ ನನ್ನ ಮಗನ ನೋಡಿ ತುಂಬ ದಿನ ಐತೆ, ದಯವಿಟ್ಟು ಅವನನ್ನು ಒಂದ್ಸಲ ತೋರಿಸ್ತೀಯಾ ಕರ್ಕೊಂಡು ಹೋಗ್ತೀಯಾ ಅನ್ಬೇಕಾದ್ರೆ, ನನ್ನ ಮಗನ ಪಾಲಾಕ್ಷ ನೋಡಬೇಕು ಅಂದಾಗ ಸರಿ ಆಯಿತು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ತುಂಬ ಖುಷಿಪಟ್ಟು ಹಗ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸಿದ್ಧಾರ್ಥ ವರ್ಕೌಟ್ ಮಾಡ್ತಾ ಇರ್ತಾನೆ. ಈ ಕಡೆ ಎಕ್ಸಸೈಸ್ ಮಾಡಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಬಂದು ಸಿದ್ದು ಹೇಗೆ ಮಾಡ್ತಾನೆ ಅದೇ ರೀತಿ ಮಾಡ್ತಾ ಇರಬೇಕಾದ್ರೆ ಸಿದ್ದು ನೋಡ್ತಾನೆ, ಏನು ನನ್ನನ್ನೇ ಇಮಿಟೇಟ್ ಮಾಡ್ತಾ ಇದೆಯಾ ದೀಪು ಪುಟ್ಟ ಅನ್ಬೇಕಾದ್ರೆ, ಹೌದು ಸಿದ್ದು ನಾನು ತುಂಬ ಸಲ ಎಕ್ಸಸೈಸ್ ಮಾಡಿದ್ದೀನಿ, ನನಗೆ ತುಂಬ ಎಕ್ಸಸೈಸ್ ಗೊತ್ತು ಅನ್ಬೇಕಾದ್ರೆ, ಹೌದಾ ಇರು ನೀನು ಮಾಡ್ತೀನಿ ಸುಬ್ಬಿ ಅಂತ ಹೋಗ್ತಾ ಇರಬೇಕಾದ್ರೆ ನನಗೆಲ್ಲ ಎಕ್ಸಸೈಸ್ ಬರುತ್ತೆ ಆಯಿತಾ, ನೀನು ನನ್ನನ್ನು ಹಿಡಿಯೋಕ್ಕಾಗಲ್ಲ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ಅಂತ ಓಡೋಗ್ತಾ ಇರಬೇಕಾದ್ರೆ ಈ ಕಡೆ ದೀಪು ಪುಟ್ಟನ್ನು ಹಿಡ್ಕೊಳ್ಳೋಕೆ ಅಂತ ಸಿದ್ದು ಸಹ ಓಡಾಡ್ಕೊಂಡು ಆಟ ಆಡ್ತಾ ಇರ್ತಾನೆ. ನೋಡು ಸಿದ್ದು, ನೀನು ಸೋತೆ ಅಂತ ಒಪ್ಕೋ, ಸೋಲು ಒಪ್ಕೊ ಅನ್ಬೇಕಾದ್ರೆ ಈ ಸಿದ್ದು ಸೋಲೋ ಮಾತೇ ಇಲ್ಲ, ಯಾವ ಡಿಕ್ಷನರಿಲೂ ಇಲ್ಲ ಆಯಿತಾ, ನಿನ್ನನ್ನು ಇಟ್ಕೊಂಡೇ ಇಟ್ಕೋತೀನಿ ಅಂದಾಗ ಬಾ ನೋಡೋಣ ಫ್ರೆಂಡ್ ಅಂತ ಕರಿತಾ ಇರಬೇಕಾದ್ರೆ ದೀಪು ಪುಟ್ಟನ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಶಾರದನು ಸಹ ಬಂದುಬಿಟ್ಟು, ನೋಡು ದೀಪು ಓಡಬೇಡ ಆಯಿತಾ, ಬಿದ್ದುಬಿಡ್ತೀಯ, ನಿಂತ್ಕೊ ನಿಂತ್ಕೊ ಅಂತ ಅವಳು ಸಹ ಇಟ್ಕೊಳಕ್ಕೆ ಹೋಗ್ಬೇಕಾದ್ರೆ ಸಿದ್ದು ಮತ್ತು ಈ ಕಡೆ ಶಾರದಾ ಇಬ್ಬರು ಸಹ ಡ್ಯಾಶ್ ಹೊಡೆದ್ಬಿಟ್ಟು ಇಬ್ಬರು ಒಬ್ಬೊಬ್ಬರ ಮುಖನ ನೋಡ್ಕೋತಾ ನಿಂತ್ಕೋತಾರೆ. ಅವರಿಬ್ಬರು ನೋಡಿ ಇಲ್ಲಿ ದೀಪು ಪುಟ್ಟ ತುಂಬ ನಗಾಡ್ತಾ ಇರಬೇಕಾದ್ರೆ ಶಾರದಾ ಹಾಗೆ ಕೋಪ ಮಾಡ್ಕೊಂಡು ಏನು ನಿಲ್ಲು ಅಂತ ದೀಪು ಪುಟ್ಟನ ಹಿಡ್ಕೊಂಡು, ಅಲ್ಲ ನಿನಗೆ ನಿನ್ನೆ ಜ್ವರ ಬಂದಿದೆ, ಅದಕ್ಕೆ ನಾನು ಶಾಲೆಗೆ ರಜೆ ಹಾಕ್ಸಿದ್ದೆ, ಈಗ ನೋಡಿದರೆ ನೀನು ಇಲ್ಲಿ ಕುಣಿತಾ ಇದೀಯಾ, ಸುಮ್ಮನೆ ಶಾಲೆನ ತಪ್ಪಿಸ್ಕೊಂಡೆ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಕೇಳ್ತಾ ಇರ್ತಾನೆ, ಏನು ದೀಪು ನಿನಗೆ ಜ್ವರ ಬಂದಿತ್ತ ಅಂದಾಗ, ಹೌದು ನಿನ್ನೆ ರಾತ್ರಿ ಜ್ವರ ಬಂದಿತ್ತು, ನಾನು ತಣ್ಣೀರು ಬಟ್ಟೆನ ಕಟ್ಟಿದೆ, ಇವಾಗ ಚೆನ್ನಾಗಿದ್ದಾಳೆ, ಸ್ಕೂಲಿಗೆ ಹೋದರೆ ಜಾಸ್ತಿ ಆಗುತ್ತೆ ಅಂತ ಕಳಿಸ್ಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು ಬಾ ಪುಟ್ಟ, ನೆಗ್ಲೆಕ್ಟ್ ಮಾಡಬೇಡ, ನಾವು ಹಾಸ್ಪಿಟ್ಲಿಗೆ ಹೋಗೋಣ ಅನ್ಬೇಕಾದ್ರೆ, ಬೇಡ ಅದೆಲ್ಲ ಬೇಡ, ಕಷಾಯ ಕುಡಿಸಿದ್ದೀನಿ ಅಂದಾಗ, ಇಲ್ಲ ಈಗಿನ ಕಾಲದಲ್ಲಿ ಜ್ವರ ಬಂದರೆ ತುಂಬ ಕಷ್ಟ ಬಿಡಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಗೆಲ್ಲ ಏನು ಬೇಡ ಆಯಿತಾ, ಮೆಡಿಸನ್ ಎಲ್ಲ ಏನು ಬೇಡ, ಅವಳಿಗೆ ಮೊದಲೇ ಕಂಡ್ರೆ ಆಗಲ್ಲ, ಅದಕ್ಕೆ ನಾನು ಕಷಾಯ ಕುಡಿಸಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ದೀಪು ಪುಟ್ಟ ಸಹ ಹೇಳ್ತಾ ಇರ್ತಾಳೆ, ಹೌದು ಫ್ರೆಂಡ್ ಹಾಸ್ಪಿಟ್ಲಿಗೆ ಹೋದರೆ ನನಗೆ ಇಂಜೆಕ್ಷನ್ ಕೊಡ್ತಾರೆ, ನನಗೆ ಇಂಜೆಕ್ಷನ್ ಅಂದರೆ ಭಯ ಇಲ್ಲ ಅಂತ ಹೇಳ್ಬೇಕಾದ್ರೆ ಅವರು ನೀನು ಹುಷಾರಾಗಿದೆಯಲ್ಲ ಇವಾಗ ಇಂಜೆಕ್ಷನ್ ಕೊಡಲ್ಲ, ಆದರೆ ಸುಸ್ತು ಮಾಡ್ಕೋಬೇಡ, ಅಮ್ಮ ಹೇಳ್ದಂಗೆ ರೆಸ್ಟ್ ಮಾಡು ಅನ್ಬೇಕಾದ್ರೆ, ಸರಿ ಫ್ರೆಂಡ್ ನಾನು ಹೋಗ್ತೀನಿ ಅಂತ ಒಳಗಡೆ ಶಾರದನು ದೀಪನು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಶಾರದವರೇ ಒಂದು ನಿಮಿಷ ಅಂತ ಕರೆದು ತನ್ನ ಜೇಬಲ್ಲಿದ್ದ ಸರವನ್ನು ಇಷ್ಟು ವರ್ಷದಿಂದ ಜೋಪಾನವಾಗಿ ಇಟ್ಕೊಂಡಿದ್ದ ಶಾರದಾ ಸರವನ್ನು ತೆಗೆದು ಹೇಳ್ತಾ ಇರ್ತಾನೆ.
ಈ ಕಡೆ ಆ ಸರ ನೋಡಿ ಶಾರದನಿಗೆ ತನ್ನ ಅಪ್ಪ ಕೊಟ್ಟಿದ್ದ ಗಿಫ್ಟು ಹಳೇದೆಲ್ಲ ನೆನಪಾಗಿ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ಸಿದ್ದುನು ಸಹ, ನೀವು ನನ್ನನ್ನು ಕಾಪಾಡಿದ್ರೆ ಆಯಿತಾ, ಅವತ್ತು ಕಾಪಾಡೇನೋ ಹೋದ್ರಿ, ಆದರೆ ಮತ್ತೆ ಸಿಗಲೇ ಇಲ್ಲ, ನಿಮಗೆ ಒಂದು thanks ಹೇಳಬೇಕಂತ ನಾನು ಎಷ್ಟು ಕಡೆ ಎಲ್ಲ ಕಡೆ ಹುಡುಕ್ದೆ, ಆದರೂ ಸಹ ನೀವು ಸಿಗಲಿಲ್ಲ, ಅನ್ಫಾರ್ಚುನೇಟ್ಲಿ ಆಯಿತಾ, ನೀವು ನಮ್ಮನೇಲೇ ಸಿಕ್ಕಿದ್ರಿ, ನನಗೆ ತುಂಬ ಖುಷಿಯಾಗಿದೆ. ಈಗ ಈ ಸರ ಹಾಕ್ಕೊಳ್ಳೋಕ್ಕೆ ನೀವು ತುಂಬ ದೊಡ್ಡವರು, ಇದು ತುಂಬ ಚಿಕ್ಕದು ಆಯಿತಾ, ಇದು ದೀಪು ಪುಟ್ಟನಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ದೀಪು ಪುಟ್ಟ ಕತ್ತಿಗೆ ಸರ ಹಾಕ್ತಾ ಇರ್ತಾನೆ. ಈ ಕಡೆ ಶಾರದಾ ಸರನ ನೋಡಿಕೊಂಡು, ಇದು ನಮ್ಮಪ್ಪ ನನಗೆ ಪ್ರೀತಿಯಿಂದ ಕೊಟ್ಟಿದ್ದ ಉಡುಗೊರೆ, ಇದೊಂದೇ ಅವ್ರ ನೆನಪಿಗಾಗಿ ಇರೋದು, ನಾನು ಇದನ್ನು ಕಳ್ಕೊಂಡು ತುಂಬ ಮಿಸ್ ಮಾಡಿಕೊಂಡೆ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಅವತ್ತು ಏನಾಯಿತು ಗೊತ್ತಾ ನಿಮ್ಮ ಅಪ್ಪಾಜಿಯವ್ರ ವಿಷಯದಲ್ಲಿ ಅಂತ ಹೇಳಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಜಲಜ ಬಂದು, ಇಲ್ಲೇ ಇದ್ದೀರಾ ಶಾರದಕ್ಕ, ಬನ್ನಿ ಅಣ್ಣ ತಿಂಡಿ ತಿನ್ನಿ, ಎಲ್ಲರೂ ಕರಿತಿದ್ದಾರೆ ಅಂತ ಸಿದ್ದುನ ಕರೀತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟನು ಸಹ ಹೋಗ್ತಾಳೆ. ಈ ಕಡೆ ಶಾರದಾ ಇವತ್ತು ಸಹ ಮಾತನ್ನ ಕೇಳ್ಕೊಳ್ದೆ ಹಾಗೆ ಸಿದ್ದುನ ತಪ್ಪಾಗಿ ತಿಳ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ನರಸಿಂಹ ಶೋಭಾ ಶೋಭಾ ಅಂತ ಕೂಕೊ ಬರ್ತಾನೆ. ಆದರೆ ಶೋಭಾ ಇಲ್ಲಿ ಮನೇಲಿ ಒಬ್ಬಳೇ ಕೂತಿರ್ತಾಳೆ. ಅವಾಗ ಬಂದು ಬೈತಾ ಇರ್ತಾನೆ, ಅಲ್ಲ ಡೋರ್ ಓಪನ್ ಮಾಡ್ಕೊಂಡಿದ್ದಿಲ್ಲ, ಯಾವನಾರು ಕಳ್ಳ ಬಂದು ಏನಾದರೂ ದೋಚ್ಕೊಂಡೋದ್ರೆ ಏನು ಮಾಡೋದು ಅಂತ ಅಂದಾಗ, ಯಾಕೆ ಕರ ಬಡ್ದಳಂಗೆ ಕೂತಿದ್ಯಾ ಅಂತ ತಳ್ತಾ ಇರ್ತಾನೆ. ಅವಾಗ ಆದರೂ ಸಹ ಅವಳು ಮಾತಾಡಲ್ಲ. ಆವಾಗ ಕೈ ಹಿಡಿದು ಎದ್ದೇಳಿಸ್ತಾನೆ. ಅವಾಗ ಅಯ್ಯೋ ನೀವು ಇವಾಗ ಬಂದ್ರ ಅಂದಾಗ, ಅಲ್ಲ ಆಗ್ಲಿಂದ ಕೂಗ್ತಾ ಇದ್ದೀನಿ ಆದರೂ ಸಹ ರೆಸ್ಪಾನ್ಸ್ ಮಾಡ್ತಿಲ್ಲ, ಏನಾಗಿದೆ ಅಂದಾಗ, ಇನ್ನೇನು ಮಾಡಲಿ ರೀ, ಎಷ್ಟೊತ್ತು ಅಂತ ನಾನು TV ನೋಡಲಿ, ನೀವು ಬೆಳಗ್ಗೆ ಹೋದರೆ ಎಷ್ಟೊತ್ತಿಗೆ ಸಂಜೆಗೆ ಬರ್ತೀರಾ ಅಂತ ಗೊತ್ತೇ ಆಗಲ್ಲ, ಏನು ಮಾಡಲಿ, ಮನೇಲೊಂದು ಮಗು ಇದ್ದರೆ ಹೇಗೋ ಟೈಮ್ ಪಾಸ್ ಮಾಡ್ಬೋದಿತ್ತು, ಆ ದೇವರು ನನ್ನ ಹೊಟ್ಟೆಲಿ ಒಂದು ಹುಳನೂ ಸಹ ಹುಟ್ಟಿಸ್ಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ನೀನು ಯಾಕೆ ಬೇಜಾರು ಮಾಡ್ಕೋತೀಯ, ನನ್ನ ಮಗಳು ದೀಪು ಇದ್ದಾಳಲ್ವ ಅಂತ ನರಸಿಂಹ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶೋಭಾ ಹೇಳ್ತಾ ಇರ್ತಾಳೆ, ಅದನ್ನೇ ಎಷ್ಟು ಸಲ ಹೇಳ್ತೀರ ರೀ, ನೀವು ಹೇಳ್ತಾ ಇದ್ದೀರ ಅಷ್ಟೇ, ಏನೂ ಮಾಡಲ್ಲ, ನನ್ನ ಕಿವಿ ತೂತಾಗಿದೆ ಅಂತ ಅಂದಾಗ, ನೀನು ಯಾಕೆ ಬೇಜಾರು ಮಾಡ್ಕೋತೀಯ, ನಾನು ಕರ್ಕೊಂಡೇ ಬಂದೇ ಬರ್ತೀನಿ ಅಂತ ಅಂದ್ಬಿಟ್ಟು ಶಾರದಾ ಜೊತೆ ಮಾತಾಡಿದ್ದನ್ನು ನೆನಪು ಮಾಡಿಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಯಾವುದೇ ಕಾರಣಕ್ಕೂ ಸಹ ದೀಪು ಪುಟ್ಟನ ನಿನಗೆ ಕೊಡಲ್ಲ ಅಂತ ಹೇಳಿರೋ ಮಾತನ್ನ ಕೇಳ್ಕೊಬಿಟ್ಟು ಅವಳು ಕೊಡ್ದಿದ್ರೇನು ನಾನು ಎತ್ಕೊಂಡೇ ಬರ್ತೀನಿ ಅಂತ ಕೋಪ ಮಾಡಿಕೊಂಡು ಇಲ್ಲಿ ನರಸಿಂಹ ಹೊರಡ್ತಾ ಇರ್ತಾನೆ. ಈ ಕಡೆ ಶೋಭಾ ಬೇಡ ರೀ ಅಂತ ಅಂದರೂ ಸಹ ಕೇಳ್ದಾನೆ ಅವನು ಸಿಟ್ಟು ಮಾಡಿಕೊಂಡು ಹೋಗೇ ಬಿಡ್ತಾನೆ. ನಿನ್ನ ಬೇಸರನ ನಾನು ಕಡಿಮೆ ಮಾಡ್ತೀನಿ, ದೀಪು ಪುಟ್ಟ ಬಂದರೆ ಸರಿಯಾಗುತ್ತಲ್ವ ಅಂದಾಗ ಹೌದು ಅಂತ ಹೇಳ್ಬೇಕಾದ್ರೆ ಸರಿ ನಾನು ಕರ್ಕೊಬರ್ತೀನಿ ಅಂತ ಹೊರಟು ಹೋಗ್ತಾ ಇರ್ತಾನೆ. ಈ ಕಡೆ ಶೋಭಾ ಬೇಡ ಅಂದರೂ ಸಹ ಅವನು ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ಮನೇಲಿ ಜಲಜ ಮತ್ತು ಹಾಗೆ ಶಾರದಾ ದೀಪು ಪುಟ್ಟ ಎಲ್ಲರೂ ಸಹ ತಿಂಡಿನ ರೆಡಿ ಮಾಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಾನು ಸಹ ತಿಂಡಿಗಳನ್ನೆಲ್ಲ ತಗೊಂಡೋಗಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತೀನಿ ಅನ್ಬೇಕಾದ್ರೆ ಜಲಜ ಬೇಡ ಬೇಡ ದೀಪು ಪುಟ್ಟ, ಏನು ಗೊತ್ತಾ, ನೀನೇನಾದರೂ ತೊಗೊಂಡೋಗಿ ಅದನ್ನು ಕೆಳಗಡೆ ಬೀಳಿಸಿ ತಿಂಡಿ ಎಲ್ಲ ಹಾಳು ಮಾಡಿದರೆ ಸುಮ್ಮನೆ ಯಾಕೆ ಅದೆಲ್ಲ ರಗಳೆ ಆಯಿತಾ, ನಾನು ಮತ್ತು ಶಾರದಕ್ಕ ಇಬ್ಬರು ಸಹ ಕೆಲಸ ಮಾಡೋಕ್ಕೆ ಇದ್ದೀವಿ, ಆ ಕೆಲಸನ ನಾವು ಮಾಡ್ತೀವಿ, ನೀನು ತಿಂಡಿ ತಿನ್ನು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ನೋಡಮ್ಮ ಜಲಜಕ್ಕನ್ನ ಅಂತ ಅನ್ಬೇಕಾದ್ರೆ ಬಂದು ಶಾರದಾ ಪಾಪು ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಸರಿ ಆಯಿತು ಬಾ ಅಂತ ಕರಿತಿರ್ತಾಳೆ. ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಸಹ ಶಾರದಾ ತಿಂಡಿ ರೆಡಿನಾ ಅಂದಾಗ ಈ ಕಡೆ ದೀಪು ಪುಟ್ಟ ಆ ತಾತ ಎಲ್ಲ ರೆಡಿ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಸರಿಯಾದ ಚಿನುಕುರುಳಿ ನೀನು ಅಂದ್ಬಿಟ್ಟು ಎಲ್ಲರೂ ನಗಾಡ್ಕೊಂಡು ಟಿಫನ್ಗೆ ಅಂತ ಕೂತಿರ್ತಾರೆ. ಈ ಕಡೆ ದಶರಥ, ಸುಮಿತ್ರಾ, ತಾತ ಎಲ್ಲರೂ ಸಹ ಖುಷಿಯಿಂದ ಬಂದು ಟಿಫನ್ ಮಾಡೋಕ್ಕೆ ಕೂತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನೂ ಸಹ ಬಂದು ಕೂತ್ಕೊಂಡು ತನ್ನ ಪಕ್ಕದಲ್ಲಿ ಸಿದ್ದುಗೆ ಅಂತ ಹಾಗೆ ಡೈನಿಂಗ್ ಟೇಬಲಲ್ಲಿ ಒಂದು ಚೇರ್ನ ಇಟ್ಕೊಂಡಿರ್ತಾಳೆ. ಆವಾಗ ಸಿದ್ದುನು ಸಹ ಬಂದುಬಿಟ್ಟು ಹಾಗೆ ಜ್ಯೋತಿಕನ ನೋಡಿಬಿಟ್ಟು ಅವಳ ಪಕ್ಕದಲ್ಲಿ ಕೂತ್ಕೊಳ್ದಲ್ಲೇ ಹೋಗಿ ದಶರಥ ಪಕ್ಕದಲ್ಲಿ ಕೂತ್ಕೊಬಿಡ್ತಾನೆ. ಈ ಕಡೆ ತುಂಬ ಕೋಪ ಆಗಿಬಿಡುತ್ತೆ ಜ್ಯೋತಿಕಾಗೆ. ಆವಾಗ ಪಾರಿಜಾತ ಬಂದುಬಿಟ್ಟು ಜ್ಯೋತಿಕನ ಪಕ್ಕ ಕೂತ್ಕೋತಾಳೆ. ಆವಾಗ ಒಳ್ಳೆ ಬ್ಯಾಟಿಂಗ್ ಮಾಡೋಣ ಬಾ ಬಾ ಸಿದ್ದು ಅಂತ ದಶರಥ ಹೇಳ್ತಾ ಇರಬೇಕಾದ್ರೆ ತಾತನು ಬಂದುಬಿಟ್ಟು ನಮ್ಮ ಶಾರದಾ ಮತ್ತು ಜಲಜ ತಿಂಡಿ ಮಾಡಿದ್ದಾರೆ ಅಂತಂದರೆ ಬ್ಯಾಟಿಂಗ್ ಬಾರ್ಸದೆ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಸಹ ಖುಷಿಯಾಗಿ ತಿಂಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಸಿದ್ದು ದೀಪು ಪುಟ್ಟನ ನೋಡಿಬಿಟ್ಟು ಬಾ ಫ್ರೆಂಡ್ ಅಂತ ಕರೆದಾಗ, ಏನು ಫ್ರೆಂಡ್ ಅನ್ಬೇಕಾದ್ರೆ ಇವತ್ತು ನಾನೇ ನನ್ನ ಕೈಯಾರ ನನ್ನ ಫ್ರೆಂಡ್ಗೆ ತಿಂಡಿ ತಿನ್ನಿಸ್ತೀನಿ ಅಂದಾಗ, ಹೌದಾ ನಿಜವಾಗ್ಲೂ ಅಂತ ಅಂತ ದೀಪು ಪುಟ್ಟ ಕೇಳಬೇಕಾದ್ರೆ ಬಾ ಅಂತ ತೊಡೆ ಮೇಲೆ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ಹಾಗೆ ಮತ್ತು ಪಾರಿಜಾತ ಇಬ್ಬರು ಸಹ ಕೋಪ ಮಾಡಿಕೊಂಡು ದೀಪು ಪುಟ್ಟನ ಗುರಾಯಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ತಿಂಡಿ ತಿನ್ನಬೇಕಾದ್ರೆ ಸುಮಿತ್ರಾ ದಶರಥನಿಗೆ ಮಾತಾಡಿ ಅಂತ ಹೇಳ್ಬೇಕಾದ್ರೆ ಒಂದು ವಿಷಯ ಮಾತಾಡಬೇಕು, ಏನು ಗೊತ್ತಾ, ಇಷ್ಟು ದಿನ ಲ್ಯಾಪ್ಟಾಪ್ ಕಳೆದೋಗಿತ್ತು, ಆದರೆ ಯಾರು ಕಳೆದಾಕಿದ್ರು ಅಂತ ನಮಗೆ ಕನ್ಫ್ಯೂಸಲ್ಲಿ ಇದ್ವಿ, ಈಗ ಎಲ್ಲ ಕ್ಲಿಯರ್ ಆಗಿದೆ. ಆದರೆ ತುಂಬ ಮೆಚೂರ್ಡಾಗಿ ಈ ಕಡೆ ಸಿದ್ದು ತುಂಬ ಬಿಹೇವಿಯರ್ ಮಾಡಿದ್ದಾನೆ ಆಯಿತಾ, ತುಂಬ ಬಿಹೇವ್ ಮಾಡಿದ್ದಾನೆ, ಅದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಾನು ಅಪ್ಪನ ಜೊತೆ ಮಾತಾಡಿ ಒಂದು ಡಿಸಿಷನ್ಗೆ ಬಂದಿದ್ದೀನಿ. ಅವನಿಗೆ ತುಂಬ ಒತ್ತಡದ ಕೆಲಸ ಜಾಸ್ತಿ ಆಗಿರೋದ್ರಿಂದ, ಅವನಿಗೆ ರೆಸ್ಟ್ಲೆಸ್ ಆಗಿರೋದ್ರಿಂದ ಅವನಿಗೆ CEO ಪೋಸ್ಟ್ನ ತೆಗೆದು ನಾನು ಜ್ಯೋತಿಕಾಗೆ ಕೊಟ್ಟಿದ್ದೆ. ಆದರೆ ಈಗ CEO ಪೋಸ್ಟಿಗೆ ಅವನಿಗೆ ಫಿಟ್ನೆಸ್ ಇದೆ, ಅದಕ್ಕೋಸ್ಕರ ನಾನು ಅವನಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆ ಮಾತನ್ನ ಕೇಳಿ ಜ್ಯೋತಿಕಾಗೂ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಪಾರಿಜಾತನಿಗೂ ಸಹ ತುಂಬ ಬೇಜಾರಾಗ್ತಿರುತ್ತೆ. ಈ ಕಡೆ ದಶರಥನೂ ಸಹ ಹೇಳ್ತಾ ಇರ್ತಾನೆ, ನಮಗೆಲ್ಲ ಖುಷಿ ಇದೆ, ಮತ್ತು CEO ಸ್ಥಾನ ಕೊಡೋಕ್ಕೆ ನಾನು ಅಪ್ಪನ ಜೊತೆ ಮಾತಾಡಿದ್ದೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಶಾರದನಿಗಂತೂ ತುಂಬ ಖುಷಿಯಾಗುತ್ತೆ, ದೀಪ ಪುಟ್ಟನೂ ಸಹ ಖುಷಿ ಪಡ್ತಾ ಇರಬೇಕಾದ್ರೆ ಆವಾಗ ದಶರಥ ಹೇಳ್ತಾ ಇರ್ತಾನೆ, ನನ್ನ ಮಗಳು ಸಹ ಜ್ಯೋತಿಕನೂ ಒಪ್ಕೊಂಡಿದ್ದಾಳೆ ಅಂದಾಗ ಹ್ಞೂ ಹ್ಞೂ ಅಂತ ಕತ್ತು ಅಲ್ಲಾಡಿಸ್ತಾ ಇರ್ತಾಳೆ. ಆವಾಗ ತಾತ ಹೇಳ್ತಾ ಇರ್ತಾರೆ, ನೋಡು ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ನಾನು ದಶರಥ ಡಿಸಿಷನ್ನ ತೊಗೊಂಡು ಮತ್ತೆ ನಿನಗೆ CEO ಪೋಸ್ಟ್ನ ಕೊಡ್ತಾ ಇದ್ದೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಏನೂ ಮಾತಾಡ್ದೇ ಹಾಗೆ ಸೈಲೆಂಟಾಗಿ ಕೂತ್ಬಿಡ್ತಾನೆ. ಆದರೆ ಶಾರದಾನಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಪಾರಿಜಾತನು ಹಾಗೆ ಜ್ಯೋತಿಕನು ತುಂಬ ಕೋಪ ಮಾಡಿಕೊಂಡು ಹಾಗೆ ಸಿದ್ದುನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.